ಹಾಯ್ ನನ್ನ ಹೆಸರು ಹೈರಾ ಇದು ನನ್ನ ಮೊದಲನೇ ಮೂವಿ ಪ್ರೇತ ಅಂತ ಹಾರರ್ ಮೂವಿ ಹರಿ ಸರ್ ಹೇಳ್ದಾಗಲೇ ಅನ್ನಿಸ್ತು ಹಾರರ್ ಸಬ್ಜೆಕ್ಟ್ ಮೂವಿ ಅಂತ ಅಂದಾಗ ಓಕೆ ಒಂದು ಎಕ್ಸೈಟ್ಮೆಂಟ್ ಇತ್ತು ಓಕೆ ಮಾಡೋಣ ಅನ್ನೋ ಥರ ಇತ್ತು ಸೊ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಆ್ಯಂಡ್ ನನಗೆ ಮೂವಿ ನೋಡಿದಾಗಂತೂ ನನಗೆ ಖುಷಿ ಆಯಿತು ನೋಡಿದವ್ರೆಲ್ಲರೂ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಿದ್ದಾರೆ ಆ್ಯಂಡ್ ಎಲ್ಲರೂ ಹೇಳ್ತಾರೆ ಇದು ನೀನು ಮೊದಲನೇ ಮೂವಿ ಥರ ಅಂತ ಅನ್ಸಲ್ಲ ಚೆನ್ನಾಗಿ ಮಾಡಿದ್ಯಾ ಅಂತ ಅದೆಲ್ಲ ಆ್ಯಕ್ಚುಲಿ ಕ್ರೆಡಿಟ್ಸ್ ಹೋಗ್ಬೇಕಾಗಿರೋದು ಸರ್ಗೆ ಒಂದೊಂದು ಸೀನ್ಸ್ ಕೂಡ ಮಾಡಬೇಕಾದ್ರೆ ಲೈಕ್ ಈ ಥರ ಮಾಡು ಆ ಥರ ಮಾಡು ಅಂತ ಅಂದಾಗ ನಾನೊಂದು ಸ್ವಲ್ಪ ನರ್ವಸ್ ಆಗ್ತಿದೆ ಬಿಕಾಸ್ ಇದು ಫಸ್ಟ್ ಟೈಮ್ ಮೂವಿ ಅಲ್ವಾ ಸೊ ಎಲ್ಲ ಆರ್ಟಿಸ್ಟ್ಗಳು ಹೇಳೋರು ಆಗಿ ಮಾತಾಡು ಅಂತ ಎಲ್ಲ ಚೆನ್ನಾಗಿ ಹೇಳ್ತಿದ್ರು ಸೊ ಚೆನ್ನಾಗಿ ಬಂದಿದೆ ಎಲ್ಲರೂ ನೋಡಿರೋರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲ ಇದೇ ಫಸ್ಟ್ ಮೂವಿ ಆ್ಯಕ್ಚುಲಿ

ಆ್ಯಂಡ್ ಎಕ್ಸ್ಪೀರಿಯನ್ಸ್ ವೈಸ್ ಹೇಳಬೇಕು ಅಂತಂದರೆ ಸರ್ ಹೇಳ್ದಾಗ್ಲಾದ್ ಮುನ್ನೂರು ವರ್ಷದ ಮನೆ ಅಂದಾಗ ರಿಯಲ್ ಆಗಿ ನಾವು ಅಲ್ಲೋಗಿ ನೋಡಿದಾಗಲೇ ನಮಗೆ ಭಯ ಆಗ್ತಿತ್ತು ಸರ್ ನಮ್ಗೆ ಭಯ ಆಗ್ತಿದೆ ಸರ್ ಅಂತ ನಾನೇ ಹೇಳ್ತಾ ಇದ್ದೆ ಆ್ಯಂಡ್ ಆರ್ಟಿಸ್ಟ್ಗಳು ಕೂಡ ಆ್ಯಂಡ್ ನಮ್ಮ ಮಮ್ಮಿ ಆಗಿರ್ಬೋದು ಎಲ್ಲರೂ ಅಷ್ಟು ನಾನು ಅವ್ರಿಗೂ ಕೂಡ ಭಯ ಇರುತ್ತೆ ಅಲ್ವಾ ಯಾಕಂದರೆ ಅಷ್ಟು ಮುನ್ನೂರು ವರ್ಷದ ಹಳೆ ಮನೆ ಇವನ್ ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ ಆಗಿ ಲೈಕ್ ಆ್ಯಾಗ್ ಶೂಟಿಂಗ್ ಎಲ್ಲ ಮುಗ್ದಾದ ಮೇಲೂ ಕೂಡ ಲೈಕ್ ನನಗೂ ಸ್ವಲ್ಪ ಮ ಆ ಥರ ಸೀನ್ಸ್ಗಳಾಗಿರ್ಬೋದು ರಿಯಲಿಸ್ಟಿಕ್ಕಾಗಿಯೂ ನಂಗೆ ಸ್ವಲ್ಪ ಭಯ ಆ ಥರ ಆಗ್ತಿತ್ತು ಯಾ ಚೆನ್ನಾಗಿ ನಡೀತಿತ್ತು ಶೂಟಿಂಗ್ ವೈಸ್ ಎಲ್ಲ ಯಾ ಎಕ್ಸ್ಪೀರಿಯನ್ಸ್ ಆ ಥರ ಇಲ್ಲ ಬಟ್ ಯಾ ಗೊತ್ತು ಸ್ವಲ್ಪ ಹೇಳ್ತಾರಲ್ಲ ಫ್ರೆಂಡ್ಸ್ ವೈಸ್ ಎಲ್ಲ ಅದರಿಂದ ಎಕ್ಸ್ಪೀರಿಯನ್ಸ್ ಕೇಳಿದ್ದೀನಿ ಬಟ್ ಕೇಳ್ತೀನಿ ಎಲ್ಲರೂ ಲೈಕ್ ಯೋ ಈ ಥರ ಮಾಡಿದ್ಯಾ ಅಂತ ಎಲ್ಲ ಹೇಳ್ತಿದ್ದಾರೆ ಬಟ್ ನನಗೆ ಸ್ವಲ್ಪ ಓಕೆ ಈ ಥರನೂ ಕಾಣಿಸ್ತಿದ್ದೀನ ನಾನು ಹಾರರ್ ಮೂವಿಲೂ ಕೂಡ ಲೈಕ್ ನನಗೆ ಖುಷಿ ಆಗ್ತಿದೆ ನಾನು ನೋಡಿದಾಗ ಲೈಕ್ ಸರ್ ಹೇಳ್ತಿದ್ರು ಓಕೆ ಅಮ್ಮ ನೀನು ರಿಲೀಸ್ ಆದ ತಕ್ಷಣ ನೀನೇ ಹೇಳ್ತೀಯ ನೀನೇ ಬಂದು ನನಗೆ ಹೇಳ್ತೀಯ ಅಂತ ಅಂದಾಗ ನಾನು ಅದನ್ನೇ ಹೇಳಿದೆ ಸರ್ ಎಲ್ಲ ಕ್ರೆಡಿಟ್ಸ್ ಹೋಗಬೇಕಾಗಿರೋದು ನಿಮಗೆ ಅಂತ ಹೇಳ್ತಿದ್ದೆ ಆ್ಯಂಡ್ ಇವನ್ ಅಲ್ಲಿ ಟೆಕ್ನಿಷಿಯನ್ಸ್ ಆಗಿರೋ ಬಿಕಾಸ್ ಇದು ಫಸ್ಟ್ನೇ ಮೂವಿ ಇರೋದ್ರಿಂದ ಲೈಕ್ ನನ್ಗೆ ಆ ಥರ ಏನೂ ನನಗೆ ಗೊತ್ತಿಲ್ಲ ಫಸ್ಟ್ ಮೂವಿ ಆಗಿರೋದ್ರಿಂದ ಹೇಗೆ ಮಾಡಬೇಕೇನು ಅಂತ ಪ್ರತಿಯೊಂದೂ ಕೂಡ ಎಲ್ಲ ಆರ್ಟಿಸ್ಟ್ ಆಗಿರ್ಬೋದು ಅಲ್ಲಿರೋರು ಎಲ್ಲರೂ ಕೂಡ ನೀಟಾಗಿ ಹೇಳ್ಕೊಟ್ಟಿದ್ದಾರೆ ಸೊ ಎಲ್ಲ ಹೋಗ್ಬೇಕಾಗಿರೋದು ಅವ್ರಿಗೆ ಸರ್ ಕಾಲ್ ಮಾಡಿದಾಗ ನಂಗೆ ಸರ್ದು ಅಂತ ನನಗೆ ಗೊತ್ತೇ ಇಲ್ಲ ಆಮೇಲೆ ಗೊತ್ತಾಯಿತು ಓಕೆ ಸರ್ ನೀವಾ ಅಂತ ಅಂದ್ಬಿಟ್ಟು ಓಕೆ ಇಲ್ಲ ಬಿಕಾಸ್ ಟ್ವೆಂಟಿ ಫೈವ್ ಇಯರ್ಸ್ ಎಕ್ಸ್ಪೀರಿಯೆನ್ಸ್ ಈ ಇಂಡಸ್ಟ್ರೀಲಿ ಇರೋದ್ರಿಂದ ಇಲ್ಲ ಇವರಿಂದ ಕಲಿಯೋಂಥದ್ದು ನನಗೆ ತುಂಬ ಇದೆ ಬಿಕಾಸ್ ನಾವಿಗೋ ಸೂಪರಾಗಿರೋದ್ರಿಂದ ಎಕ್ಸ್ಪೀರಿಯನ್ಸ್ ಪರ್ಸನ್ ಇದ್ದ ನಾವು ಕಲಿಯೋದು ತುಂಬ ಇರೋದ್ರಿಂದ ಸರ್ ಓಕೆ ಸರ್ ಡೆಫಿನೆಟ್ಲಿ ನಾನು ಮಾಡ್ತೀನಿ ಅಂತಾನೆ ನಾನು ಹೇಳಿದ್ದು ಆ್ಯಂಡ್ ಬೇಗ ಬೇಗನೆ ಆಗಿದ್ದು ತುಂಬ ಅಂದರೆ ಒಂದು ತ್ರೀ ಫೋರ್ ಡೇಸಲ್ಲೆಲ್ಲ ಬೇಗನೆ ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಆ ಒಂದು ಟೂ ವೀಕ್ಸ್ ಬ್ಯಾಕ್ ಆ ಥರನೇ ಲೈಕ್ ನಾನು ಸೆಲೆಕ್ಟ್ ಆಗಿದೆ ಆ್ಯಕ್ಚುಲಿ ನಾನೇ ಅಪ್ಪ ಮಮ್ಮಿ ಅಪ್ಪ ಅಪ್ಪ ಎಲ್ಲ ತುಂಬ ಖುಷಿ ಪಟ್ಟಿದ್ದಾರೆ ಫ್ಯಾಮಿಲಿ ಕೂಡ ಇವನ್ ನಾವು ಕೂಡ ಫ್ಯಾಮಿಲಿ ಹೋಗಿ ಎಲ್ಲ ಕುತ್ಕೊಂಡು ನೋಡಿದಾಗ ಆ್ಯಂಡ್ ಅವ್ರು ಹೇಳ್ತಾರೆ ಖುಷಿ ಆಗುತ್ತೆ ದೊಡ್ಡ ಸ್ಕ್ರೀನಲ್ಲಿ ನೋಡೋದು ಅಪ್ಪ ಅಮ್ಮ ಕೂಡ ಅದು ದೊಡ್ಡ ಆಸೆ ಆಗಿತ್ತು ಕೂಡ ಆ್ಯಂಡ್ ನಾನು ಇಂಡಸ್ಟ್ರಿಗೆ ಬರಬೇಕು ಅಂದರೆ ಎಲ್ಲರೂ ಹೇಳ್ತಿರು ಓಕೆ ನಿನ್ಗೊಂದು ಆ ಫೇಸ್ ಇದೆ ಹೋಗು ಚೆನ್ನಾಗಿ ಮಾಡು ಅಂತ ಸೊ ಎಲ್ಲ ಸಪೋರ್ಟ್ ಈವನ್ ಒಂದು ಇಂಡಸ್ಟ್ರಿಗೆ ಬರಬೇಕು ಅಂದರೆ ಫ್ಯಾಮಿಲಿ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ ಸೊ ನಂಗೆ ತುಂಬ ಖುಷಿ ಇದೆ ಸಪೋರ್ಟಿವ್ ಆಗಿದ್ದಾರೆ ಫ್ಯಾಮಿಲಿ ವೈಸಲ್ಲಿ ಆ್ಯಂಡ್ ಅವರು ಕೂಡ ತುಂಬ ಖುಷಿ ಇದೆ ಅಂದರೆ ಒಂದು ಸೀನ್ ಇದೆ ಸೆಕೆಂಡ್ ಆಫ್ ಅಲ್ಲಿ ಕೂಡ ಲೈಕ್ ಎಲ್ಲರೂ ಅದು ವಾವ್ ಅಂತಲೇ ಆಕ್ಚುಲಿ ಹೇಳ್ತಿದ್ರು ಇವನ್ ನನಗೂ ಕೂಡ ತುಂಬಾ ಇಷ್ಟ ಆಯಿತು ಆ ಸೀನ್ ವೈಸ್ ಎಲ್ಲ ಓಕೆ ಪ್ರಾಪರ್ ಆಗಿ ಏನಿದೆ ಆ ಥರ ಸಕ್ಕದಾಗಿ ಮಾಡಿದೆ ಅಂತ ಲೈಕ್ ನೋಡ್ದವರೆಲ್ಲ ಚೆನ್ನಾಗಿ ಹೇಳ್ತಾ ಇದ್ದಾರೆ ಈವನ್ ಫ್ರೆಂಡ್ಸ್ ವೈಸ್ ಆಗಿರ್ಬೋದು ನಮಗೂ ಆ್ಯಕ್ಚುಲಿ ಫೀಲ್ ಅನ್ಸೋದು ಹೇಳ್ತಿದ್ರು ನಮಗೂ ಸ್ವಲ್ಪ ಹೊಸ ಒಂದೊಂದು ಟೈಮ್ ಅವ್ರಿಗೂ ಕೂಡ ಹೆಕ್ಟಿಕ್ ಶೆಡ್ಯೂಲ್ಸ್ ಇರೋದ್ರಿಂದ ನೈಟ್ ಆ್ಯಕ್ಚುಲಿ ಇದೆಲ್ಲ ನೈಟ್ ಶೂಟ್ಸ್ ಜಾಸ್ತಿ ಆಗಿರೋದ್ರಿಂದ ಪ್ರಾಪರ್ ಆಗಿ ನಿದ್ದೆ ಇರ್ತಿರ್ಲಿಲ್ಲ ಸೊ ಆ ಇದರಲ್ಲೆಲ್ಲ ಸ್ವಲ್ಪ ಇದು ಮಾಡೋರು ಆಮೇಲೆ ತಮಗೂ ಸ್ವಲ್ಪ ಓಕೆ ಆಮೇಲೆ ಅವರೇ ಬಂದು ಚಿಯರ್ ಅಪ್ ಮಾಡಿ ಇಲ್ಲ ಅಮ್ಮ ನಂಗೆ ಈತ ಈ ಥರ ಅಂತ ಹೇಳಿದಾಗ ಓಕೆ ಸರ್ ಓಕೆ ಅಂತ ಮಾಡಿ ಇದು ಮಾಡ್ತೀವಿ ಸೊ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆ ಥರ ಏನಿಲ್ಲ ಬಿಕಾಸ್ ನಾವು ಅರ್ಥ ಮಾಡ್ಕೋಬೇಕಲ್ವ ನೈಟ್ ಶೂಟ್ಸ್ ಆಗಿರುತ್ತೆ ಅಲ್ವಾ ಪ್ರಾಪರ್ ಆಗಿ ನಿದ್ದೆ ಇರೋದಿಲ್ಲ ಸೊ ಅದರಿಂದ ಓಕೆ ಲೈಕ್ ಅಡ್ಜಸ್ಟ್ ಮಾಡಿಕೊಡ್ತಿದ್ವಿ ಎಲ್ಲ ಇದು ಒಳ್ಳೆ ಕಂಟೆಂಟ್ ಮೂವಿ ಆ್ಯಕ್ಚುಲಿ ಕನ್ನಡ ಇಂಡಸ್ಟ್ರಿಲಿ ಹಾರರ್ ಮೂವೀಸ್ ಜಾಸ್ತಿ ಇಲ್ಲ ಆ್ಯಕ್ಚುಲಿ ಒಳ್ಳೆ ಹಾರರ್ ಮೂವಿ ಆಗಿರೋದ್ರಿಂದ ನಿಮಗೆಲ್ಲೂ ಬೋರಿಂಗ್ ಅನ್ಸಲ್ಲ ಆ್ಯಂಡ್ ಓವರ್ ಆಗಂತೂ ಡೆಫಿನೆಟ್ಲಿ ಎಲ್ಲೂ ಇಲ್ಲ ಸೊ ನೋಡಿದವರೆಲ್ಲ ಒಳ್ಳೆ ರಿವ್ಯೂಸ್ ಕೊಡ್ತಿದ್ದಾರೆ ದಯವಿಟ್ಟು ಎಲ್ಲರಿಗೂ ಹೇಳೋದು ಅಂದರೆ ಬಂದು ಥಿಯೇಟರ್ಗೆ ನೋಡಿ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು